ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Mars Care India Private Limited ಕಂಪನಿಯಿಂದ ಬಂದಿದ್ದೀವಿ. ನಾವು ಇವತ್ತು ದಾವಣಗೆರೆ ಜಿಲ್ಲೆ ಹೊನ್ನಳ್ಳಿ ತಾಲೂಕು ಮುಕ್ತನಹಳ್ಳಿ ಗ್ರಾಮ ಹೇಮಣ್ಣ ಕೆವಿ ಅವರ ಪ್ಲಾಟಿಗೆ ಬಂದಿದ್ದೀವಿ. ಇವರ ಅಡಿಕೆ ಪ್ಲಾಟಿಗೆ ನಮ್ಮ Mars Care company Mars arecanut nutrient kit ಅನ್ನು ನೀಡಿದ್ವಿ. ಈಗ ಇವರ ಅಡಿಕೆ ಪ್ಲಾಟಿಗೆ ಬಳಸಿದ್ದಾರೆ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವರ ಅನಿಸಿಕೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಮ್ಮ ಹೆಸರು KV Hemanna ಅಂತ ಸರ್.
ಸರ್, ನಿಮ್ಮೂರು?
ಏನಲ್ಲ.
ಮುಕ್ತನಹಳ್ಳಿ ಸರ್.
ಓಕೆ.
ಸರ್, ನಿಮ್ಮ ಅಡಿಕೆ ಪ್ಲಾಟಿಗೆ ನಮ್ಮ ಮಾರ್ಸ್ ಕೇರ್ ಕಂಪನಿ ಪ್ರಾಡಕ್ಟ್ ನೀಡಿದ್ವಿ, ಬಳಸಿದರೆ ಈಗ ಟೋಟಲ್ ಎಷ್ಟು ಎಕರೆ ಬರುತ್ತೆ ಸರ್ ನಿಮ್ದು?
ನಮ್ದು 2 ಎಕರೆ 23 ಗುಂಟೆ ಬರುತ್ತೆ ಸರ್.
2 ಎಕರೆ 23 ಗುಂಟೆ ಬರುತ್ತೆ ಸರ್ ನಿಮ್ದು.
ಹೌದು ಸರ್.
ಹಾ ಹಾ. ಈಗ ನಮ್ಮ ಕಿಟ್ ಅನ್ನು ಬಳಸಿ, ನಮ್ಮ ಕಂಪ್ನಿ ಕಿಟ್ ಅನ್ನು ಬಳಸಿದ ಮೇಲೆ ನಿಮ್ಗೆ ಯಾವ ತರ ಅನ್ಸಿ ಸರ್ ರಿಸಲ್ಟ್ ಎಲ್ಲ?
ಈಗ ನಾವು ಬಳಸಿ 1.5 ತಿಂಗಳಾಯ್ತು ಸರ್. ಈಗ ನಮ್ಮ ಪ್ರಾಡಕ್ಟು ನಮ್ಮ ಬಸವರಾಜ ಬಾನಹಳ್ಳಿ ಬಸವರಾಜ ಅಂತಂದು ಅವರಿಂದ ಪರಿಚಯ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್
ಇದು ಒಂದು ವರ್ಷ ಪೂರ್ತಿ ಹೇಳ್ಕೊಂತ ಬಂದ್ರು ಸರ್. ನಾವು ನೆಗ್ಲೆಕ್ಟ್ ಮಾಡಿದ್ವಿ ಸರ್, ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ನೆಗ್ಲೆಕ್ಟ್ ಮಾಡಿ ಮೊನ್ನೆ ಬಳಸಿದ ಮೇಲೆ ಚೆನ್ನಾಗಾಯ್ತು ಸರ್ ನಮ್ಮ ತೋಟ.
ಹ್ಮ್ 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 ಹ್ಮ್
ಇವಾಗ 1.5 ತಿಂಗಳಿಗೆ ಇಂಪ್ರೂವ್ಮೆಂಟ್ ಇದೆ ಸರ್, ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್ ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಸರ್ ನಿಮ್ಗೆ. ಹಾ ಹಾ. ಅಂದ್ರೆ ಫಸ್ಟ್ ಎಲ್ಲ ನೀವು ಗೊಬ್ಬರ, ಕೆಮಿಕಲ್ ಗೊಬ್ಬರ ಯೂಸ್ ಮಾಡ್ತಿರಲ್ಲ, ಅವಾಗ ಯಾವ ರೋಗಗಳು ಕಾಣುತ್ತಿದ್ವು ನೀವು ತೋಟ ನೋಡ್ತಿರಲ್ಲ ಡೈಲಿ?
ಈ ಕಸ್ಮರಿಗೆ ರೋಗ, ಆಮೇಲೆ ಸುಳೆ ರೋಗ, ಇಡುಮುಂಡಿಗೆ ರೋಗ, ಇವೆಲ್ಲ ಯಾವ ಗೊತ್ತಾಗ್ತಾ ಇದ್ದಲ್ಲ.
ಹ್ಮ್ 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 ಹ್ಮ್
ಏನಪ್ಪ ಮೂಢನಂಬಿಕೆ, ಗೊಬ್ಬರ ಹಾಕ್ಬೇಕು ಬೆಳೆಸ್ಬೇಕು ಅನ್ನೋ ಒಂದು ಭಾವನೆಗಿದ್ವಿ.
ಹ್ಮ್ ಹ್ಮ್ ಅಂದ್ರೆ ಕಿಂಟ್ ಕಿಂಟಲ್ ಗಂಟ್ಲೆ ಹಾಕ್ತಿದ್ರಿ ಕೆಮಿಕಲ್ ಗೊಬ್ಬರ.
ಆಗ್ತಿದ್ವಿ ಪಟಾಸು DAP quintal ಗಂಟ್ಲೆ ತಗೊಂಬರೋದು, ಹಾಕೋದು, ಹುಳ ಉಳ್ಸೋದು ಮಾಡ್ತಿದ್ವಿ ಸರ್.
ಹಾ ಹ್ಮ್ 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 ಹಾಕೋದು. ಹ್ಮ್ ಹ್ಮ್
ಇವಾಗ ಮಾಹಿತಿ ತಿಳಿದ ಮೇಲೆ, ಇದು ಮಾರ್ಸ್ಕೇರಿನ ಮಾಹಿತಿ ತಿಳಿದ ಮೇಲೆ, ಈಗ ಮಾರ್ಸ್ಕೇರ್ ಬಳಸಿದ ಮೇಲೆ ಭಾಳ ಉತ್ತಮವಾಗಿ ತೋಟ ಇದೆ ಸರ್.
ಹ್ಮ್ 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 ಭಾಳ ಚೆನ್ನಾಗೈತಿ.
ಈಗ ಚೆನ್ನಾಗೈತೆ ಸರ್.
ಹ್ಮ್ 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 ಈಗ ನಿಮಗೆ ಏನ್ ಅನ್ಸುತ್ತೆ ಸರ್ ಈಗ ನಮ್ಮ ಪ್ರಾಡಕ್ಟ್ ಬಗ್ಗೆ ಈಗ?
ಪ್ರಾಡಕ್ಟ್ ಬಗ್ಗೆ ನಂಬಿಕೆ ಬಂದು ಮತ್ತೆ ಇವಾಗ ಬಾಳೆಗೆ ಬಳಸಿದ್ದೇನೆ ಸರ್ ನಾನು.
ಹ್ಮ್ ಮತ್ತೆ ಹ್ಮ್ ಹ್ಮ್ ಹ್ಮ್
ಮತ್ತೆ ಈಗ ಅದು ಭಾಳ ನಮಗೆ ಅಡಿಕೆ ಗಿಡ ಭಾಳ ಇಂಪ್ರೂವ್ಮೆಂಟ್ ಆದ್ಮೇಲೆ ಆಮೇಲೆ ಅದರಲ್ಲಿ ಒಂದ್ 2 ಬಕೆಟ್ ಉಳಿಸಿ ನಾನು ಬಾಳೆ ಕೊಟ್ಟಿದ್ದೆ ಸರ್ ಆ ಕಡೆ ಸೈಡ್ಗೆ.
ಹ್ಮ್ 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 ಹ್ಮ್
ಆ ಗೊನೆ ನೋಡಿದ ಮೇಲೆ ಇವಾಗ ಇದನ್ನು ಬಾಳೆಗೆ ಬಳಸ್ಬೋದಲ್ಲ ಅಂತಂದು ಈಗ ಬಾಳೆಗೂ ಬಳಸಿದ್ದೇನೆ ಸರ್ ನಾನೀಗ.
ಹ್ಮ್ ಹ್ಮ್ ಅಂದ್ರೆ ಈಗ ಅಡಿಕೆ ಫಸ್ಟ್ ಬಳಸಿದ್ರೆ ಚೆನ್ನಾಗ್ ರಿಸಲ್ಟ್ ಬಂದ ಮೇಲೆ ಬಾಳೆಗೆ ಯಾಕೆ ಬಳಸಬಾರ್ದು, ಚೆನ್ನಾಗೈತಿಲ್ಲ ರಿಸಲ್ಟ್ ಅಂದ್ಮೇಲೆ ಬಾಳೆಗೆ ಬಳಸ್ತಿದ್ರಿ ಇವಾಗ.
ಹ್ಞೂ ಸರ್, ಬಳಸ್ಬಾರ್ದು, ಚೆನ್ನಾಗೈತೆ, ಬಾಳೆಗೆ ಬಳಸೋದು ಸರ್.
ಹಾ ಹಾ ಹಾ. ಈಗ ಇದ್ರಲ್ಲಿ ಅರಕೆ ನಾವು ನಿಮಗೆ ಸ್ಟಾರ್ಟಿಂಗ್ ಬಹಳ ಸುಳೆ ರೋಗ, ಕೊಳೆ ರೋಗ ಆಗ್ಲಿ, ಆಮೇಲೆ ಒಂಬಳೆ ಒಣಗೋದು, ಕಾಯಿ ಒಡ್ಕ ಬರೋದು, ಈ ತರ ಬಹಳ ಇದೆ ಅಂತ ಅಂದ್ರಿ. ಇವಾಗೆಲ್ಲ ಹೇಗ್ ಅನ್ಸು ಸರ್ ನಿಮಗೆ ಈಗ ಅವೆಲ್ಲ ರೋಗಗಳು?
ಸರ್ ಈಗ ಒಂಬಾಳೆ ನೋಡಿದ್ರೆ ಭಾಳ ಖುಷಿ ಅನ್ಸುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಒಂಬಾಳೆ ಈಗ ನಾವು ಬಳಸಿದ ಮೇಲೆ ಒಂಬಾಳೆ ಹೆಂಗೆ ಕಿತ್ತವಲ್ಲ, ಆಮೇಲೆ ಇದು 7 ವರ್ಷ ತೋಟ ಸರ್ ಇದು.
ಹ್ಮ್ ಹ್ಮ್ ಹಾ ಹಾ 7 ವರ್ಷ ತೋಟ.
ಆದ್ರೂ ಒಂಬಾಳೆ ನೋಡಿದ್ರೆ ಭಾಳ ಖುಷಿ ಅನ್ಸುತ್ತೆ.
ಹ್ಮ್
3-4 ಒಂಬಾಳೆ ಕಿತ್ತದ ಈಗ ಒಂಬಾಳೆ ಅದಾವ ಸರ್ ಈಗ.
ಹಾ ಹಾ ಒಂದೊಂದ್ ಗಿಡದಾಗ 3 4 ಒಂಬಳೆ ಕಿತ್ತಿದ್ರಿ. ಹ್ಮ್ ಹ್ಮ್ ಹ್ಮ್
ಆದ್ರೂ ಭಾಳ ಒಂಬಾಳೆನೂ ದೊಡ್ಡದಾಗೈತೆ ಸರ್, ಸಣ್ಣದ ಏನಾಗೇನಲ್ಲ, ದೊಡ್ಡದಾಗೈತಿ, ಚೆನ್ನಾಗೈತೆ ಸರ್.
ಹ್ಮ್ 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 ಈಗ ಅರಳು ಉದುರೋದು ಎಲ್ಲ ಬಹಳ ಇತ್ತು, ಇವಾಗೆಲ್ಲ ಹೇಗ್ ಅನ್ಸುತ್ತೆ ನಿಮ್ಗೆ?
ಇಲ್ಲ ಸರ್, ಅರಳು ಈಗ ಕಣ್ಣಿಗೆ ಕಾಣ್ತೈತೆ ನೋಡ್ರಿ, ಅರಳು ನಿಂತತ್ ಸರ್ ಈಗ, ಅರಳೇನು ಉದುರಿಲ್ಲ, ಕಂಟ್ರೋಲ್ ಐತೆ ಸರ್.
ಹ್ಮ್ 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 ಅರಳು ಉದುರೋದು ಎಲ್ಲ ಕಂಟ್ರೋಲ್ ಆಗೈತಿ. ಹ್ಮ್ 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 ಅಂದ್ರೆ ಈಗ ನೀವು ಇದನ್ನ ಹಾಕಿದ್ರೆ, ಇದನ್ನ ಹಾಕಿದ್ಮೇಲೆ ಯಾವುದೇ ಗೊಬ್ಬರ, ಕೆಮಿಕಲ್ ಗೊಬ್ಬರ ಅಲ್ಲಿ ಕೊಟ್ಟಿಗೆ ಗೊಬ್ಬರ ಹಾಕ ಅಂತ ಅವಶ್ಯಕತೆ ಇಲ್ಲ, ನೀವು ಇದನ್ನ ಬಳಸಿಲ್ಲ.
ಇಲ್ಲ, ಬಳಸಿಲ್ಲ ಸರ್, ಯಾವುದು ಬಳಸಿಲ್ಲ.
ಹಾ ಹಾ
ಯಾವುದೇ ಕೆಮಿಕಲ್ ಗೊಬ್ಬರ ಬಳಸಬಾರ್ದು ಅಂತ ಆಯ್ತು ಸರ್.
ಹ್ಮ್ ಹ್ಮ್ ಅಂದ್ರೆ ನಿಮಗೆ ಖರ್ಚಲ್ಲೆಲ್ಲ ಹೆಂಗ್ ಅನ್ಸುತ್ತೆ ಸರ್? ನೀವು ಬೇರೆ ಫಸ್ಟಿಗೆ ಕೆಮಿಕಲ್ ಗೊಬ್ಬರ ಯೂಸ್ ಮಾಡ್ತಿದ್ರಿ, ಈಗ ಅವಾಗ ಖರ್ಚು ಮಾಡ್ತಿದ್ರಿ?
ಅದು ಕೆಮಿಕಲ್ ಗೊಬ್ಬರ ಕೆಮಿಕಲ್ ಗೊಬ್ಬರ ಬಳಸಿದ್ವಿ ಸರ್, ತಿಪ್ಪೆ ಗೊಬ್ಬರ ಏರ್ತಿದ್ವಿ, ಅತಿ ಹೆಚ್ಚು ಖರ್ಚು ಬರೋದು.
ಹ್ಮ್ ಹಾಂ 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 ಅಂದ್ರೆ ಈಗ ಒಂದು ನಿಮ್ದು ಈಗ 2.5 ಎಕರೆ ಅಂದಿರ ಅಂತ ಹೇಳಿದ್ರಿ, 2.5 ಎಕರೆಯಿಂದ ಎಷ್ಟು ಖರ್ಚು ಬರುತ್ತೆ ಸರ್ ನಿಮ್ದು?
ಈಗ ಮೊನ್ನೆ 3 ಕಿಟ್ ಹಾಕಿದೆ ಸರ್ ನಾನು ನಿಮ್ಮದು, 3 ಬಾಕ್ಸ್ ಹಾಕಿದ್ದೀವಿ.
ಹಾಂ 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 ಹಾಂ
3 ಬಾಕ್ಸಿಗೆ ಅದಕ್ಕೂ ನಾವು ಕೊಟ್ಟಿಗೆ ಗೊಬ್ಬರ, ಸರ್ಕಾರಿ ಗೊಬ್ಬರ, ಮತ್ತೆ ಭೂಮಿ ಉಳುಮೆ ಮಾಡೋದು, ಮತ್ತೆ ಜನ ಕರ್ಕೊಂಬಂದು ಟ್ರಂಚ್ ಹೊಡಿಸಿ ಹಾಕೋದು, ಅದಕ್ಕಿಂತ ಇದು 0.5% ಖರ್ಚಾಗಲ್ಲ ಸರ್, ಅರ್ಧನ ಖರ್ಚಾಗಲ್ಲ ಸರ್.
ಹ್ಞೂ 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 ಅರ್ಧನೂ ಖರ್ಚಾಗಲ್ಲ. ಹಾಂ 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 ಅಂದ್ರೆ ನಿಮ್ಮ ಅನಿಸಿಕೆ ಅಂದ್ರೆ ಈಗ ಅದು ಒಂದು ನೀವು 2.5 ಎಕರೆಯಿಂದ ಹಿಡಿದು ಒಂದು 50,000 ಖರ್ಚಾದ್ರೆ ಇದು ಅದ್ರಾಗ ಅರ್ಧನೂ ಖರ್ಚಾಗಲ್ಲ, ಒಂದು 20-25 ಸಾವಿರ ರೂಪಾಯಿ ಮುಗಿದು ಹೋಗುತ್ತೆ.
ಅರ್ಧ 25,000 ಖರ್ಚಾಗ್ತದೆ.
ಹಾಂ ಹಾಂ ಅಂದ್ರೆ ನಿಮ್ಗೆ ಅರ್ಧ ಉಳಿತಾಯ ಆಗುತ್ತೆ.
ಮುಗಿದೋಗುತ್ತೆ ಸರ್, ಇದು ಅರ್ಧ ಉಳಿತಾಯ ಆಗುತ್ತೆ.
ಹಾಂ ಹಾಂ ಅಂದ್ರೆ ಹಾಕೋ ವಿಧಾನ ಹೆಂಗ್ ಸರ್? ನಿಮ್ಗೆ ಏನಾದ್ರು ಲೇಬರ್ ಬೇಕಾಗುತ್ತೆ, ನೀವು ಹಾಕ್ಯಬೋದು ಹೆಂಗೆ?
ಇಲ್ಲ ಸರ್, ಏನು ಒಂದು 600 ಗಿಡಕ್ಕೆ ಹಾಕ್ಬೇಕಂದ್ರೂ 3 ಬ್ಯಾರಲ್ ತುಂಬಿಟ್ಕೊಂಡ್ಬಿಟ್ರೆ 2 ತಾಸ್ನ್ಯಾಗ ನೀರು ಕಟ್ಕೊಂಡ್ಬಿಟ್ರೆ 2 ತಾಸ್ನ್ಯಾಗ ಹಾಕ್ಬೋದು ಸರ್.
ಹಾಂ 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 ಹ್ಮ್ ಅಂದ್ರೆ ನೀವೇ ಹಾಕ್ಬೋದು, ಮತ್ತೆ ಇದು ಅಂದ್ರೆ ಆಳಿನ ಅವಶ್ಯಕತೆ ಇಲ್ಲ ನಿಮಗೆ.
ನಾವು ಹಾಕ್ಬೋದು, ಯಾರು ಬೇಕಾಗಿಲ್ಲ ಸರ್, ಯಾರು ಲೇಬರ್ ಅವಶ್ಯಕತೆ ಇಲ್ಲ ಸರ್.
ಹಾಂ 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 ಲೇಬರ್ ಅವಶ್ಯಕತೆನೂ ಇಲ್ಲ. ಈಗ ಇಲ್ಲಿ ಅಕ್ಕಪಕ್ಕ ರೈತರು ಕೇಳ್ತಿದಾರ ಸರ್ ಈ ಡೆವಲಪ್ಮೆಂಟ್ ನೋಡಿ ನಿಮ್ಗೆ ಏನ್ ಹಾಕಿದ್ರಂತ?
ಈಗ ಭಾಳ ಭಾಳ ಜನ ತೋಟಕ್ಕೆ ಬಂದಾರಲ್ಲ, ಭಾಳ ಚೆನ್ನಾಗೈತಿ ಅಂತಾರೆ ಸರ್.
ಹ್ಮ್
ನಾವಿನ್ನು ಇದನ್ನ ಯಾರಿಗೆ ಹೇಳಿಲ್ಲ ಸರ್, ಆದ್ರೆ ಇಂಥ ಪ್ರಾಡಕ್ಟ್ ಬಳಸಿದೇವೆ ಅಂತ ಹೇಳಿದೇವೆ ಸರ್.
ಹ್ಮ್ ಹಾ, ಇಂಥ ಪ್ರಾಡಕ್ಟ್ ಬಳಸಿದಾರ ಅಂತ ಹೇಳಿ.
ಬಳಸ್ತಾ ಇದಾವಪ್ಪ ಈಗ ಇದು ಚೆನ್ನಾಗೈತಿ ತೋಟ ಅಂತ ಹೇಳಿದ.
ಹ್ಮ್ ಈಗ ನಮ್ಮ ಪ್ರಾಡಕ್ಟ್ ಬಗ್ಗೆ ಇಲ್ಲಿ ಸುತ್ತಮುತ್ತಲಿನ ಹೊನ್ನಾಳಿ ತಾಲೂಕಿನಲ್ಲಿ ಅಡಿಕೆ ಬೆಳೆಯಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ಈಗ ಫಸ್ಟು ರೈತರಿಗೆ ಬೇಕಾಗಿರೋದು ಏನು ಸರ್, ನಾಲ್ಕಾಸು ಉಳಿಬೇಕು.
ಹ್ಮ್
ದುಡಿಮೆ ಮಾಡೋದ ರೈತರು ನಾಲ್ಕಾಸು ದುಡಿಮೆಗೋಸ್ಕರ ಉಳಿಲಿಗೋಸ್ಕರ.
ಉಳಿಲ್ಲ ಅಂತ. ಹ್ಮ್
ಈಗ ಸಾವಿರಾರು ಕಂಪ್ನಿ ಹುಟ್ಟಿದಾವೆ ಸರ್.
ಹ್ಮ್ ಹ್ಮ್
ಈಗ ಎಲ್ಲ ಒಂದೊಂದು ರೀತಿ ರೈತರು ಮೋಸ ಹೋಗಿದ್ದಾರೆ, ಎಲ್ಲದಕ್ಕೂ ಮೋಸ ಹೋಗ್ಬೇಡ್ರಿ.
ಹ್ಮ್ ಹ್ಮ್
ಮಾರ್ಸ್ ಕೇರ್ ಕಂಪ್ನಿ ಬಳಸ್ರಿ, ನೀವು ಸಮೃದ್ಧಿಯಾಗಿ ಬೆಳೀರಿ, ಚೆನ್ನಾಗಿರ್ರಿ, ನಿಮ್ಮ ತೋಟನೂ ಚೆನ್ನಾಗಿರ್ಲಿ ಅಂತ ಹೇಳ್ತೇವೆ ಸರ್.
ಹ್ಮ್ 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 ಅಂದ್ರೆ ಜಾಸ್ತಿ ಖರ್ಚು ಮಾಡೋ ಬದಲು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೀರಿ ಅಂತ ಹೇಳ್ತೀರಿ.
ಅದಕ್ಕೆ ಪಡಿತೇವೆ ಸರ್. ಹೌದು sir.
Thank you sir.
ನಮಸ್ತೆ.